ವೀಕ್ಷಕರೇ ನಮಸ್ಕಾರಗಳು. ಆಸ್ಟ್ರೇಲಿಯಾ ತಂಡದ ಪ್ರಮುಖ ವೇಗದ ಬೌಲರ್ ಆಗಿದ್ದ ಮಿಚೆಲ್ ಸ್ಟಾರ್ಕ್ ಅವರು ಇದೀಗ ಭಾರತ ತಂಡದ ಬಗ್ಗೆ ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಿಚೆಲ್ ಸ್ಟಾರ್ಕ್ ಅವರು ಹೇಳಿದ್ದು, ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಟೀಮ್ ಇಂಡಿಯಾ ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಮತ್ತು ವೀಕ್ಷಕರೇ, ಮುಂಬರುವಂಥ 2026ರ T20 world ಕಪ್ನಲ್ಲಿ ನಮ್ಮ ಭಾರತ ತಂಡವೇ ಗೆದ್ದು ಬೀಗುತ್ತದೆ ಅಂದರೆ ಪ್ರತಿಯೊಬ್ಬರೂ ಕೂಡ ಇಂಡಿಯಾ ವಿನ್ಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು, ನೀವು ಮಾಡುವ ಪ್ರತಿ ಒಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳಿಂದ ನಮ್ಮ ಭಾರತ ತಂಡಕ್ಕೆ ಮೋಟಿವೇಶನ್ ಸಿಗಬಲ್ಲದು. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಂದು ಬೆಳಿಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಿಚೆಲ್ ಸ್ಟಾರ್ಕ್ ಅವರು ಭಾರತ ತಂಡದ ಬಗ್ಗೆ ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಮಿಚೆಲ್ ಸ್ಟಾರ್ಕ್ ಅವರು ಹೇಳಿದ್ದು, ನೋಡಿ ಸರ್, ಒಮ್ಮೆ ಭಾರತ ತಂಡದಲ್ಲಿ ಇವನು ನಿವೃತ್ತಿ ಕೊಟ್ಟರೆ ಭಾರತ ತಂಡದ ಮುಂದಿನ ಕತೆ ಅಷ್ಟೇ. ಹೌದು, ಯಾವುದೇ ಒಂದು ICC ಟ್ರೋಫಿಗಳಲ್ಲಿ ಭಾರತ ತಂಡವು ಗೆಲ್ಲುವುದು ಸುಲಭದ ಮಾತಲ್ಲ. ಹೌದು, ಉಳಿದಂಥ ತಂಡಗಳು ಭಾರತ ತಂಡಕ್ಕೆ ಪೈಪೋಟಿ ನೀಡುತ್ತವೆ ಮತ್ತು ಯಾವುದೇ ಒಂದು ಪಂದ್ಯದಲ್ಲಿ ಭಾರತ ತಂಡವು ಸುಲಭವಾಗಿ ಜಯವನ್ನು ಸಾಧಿಸುವುದಿಲ್ಲ. ಹೌದು, ಚಾಂಪಿಯನ್ಸ್ ಟ್ರೋಫಿ ಹಾಗೂ T20 world ಕಪ್ನಲ್ಲಿ ಈತನು ಆಡಿದ್ದಕ್ಕೆ ಭಾರತ ತಂಡವು ಗೆದ್ದು ಬೀಗಿತು. ಹೌದು, ಪ್ರಮುಖವಾಗಿ ಈತನು ವಿರಾಟ್ ಕೊಹ್ಲಿ. ಒಂದು ವೇಳೆ ವಿರಾಟ್ ಕೊಹ್ಲಿ ಅವರು ಭಾರತ ತಂಡವನ್ನು ಬಿಟ್ಟು ನಿವೃತ್ತಿ ಕೊಟ್ಟರೆ ಭಾರತ ತಂಡವು ICC ಟ್ರೋಫಿಗಳನ್ನು ಗೆಲ್ಲುವುದು ಸುಲಭದ ಮಾತಲ್ಲ. ಹೌದು, ಈತನು ಇರುವವರೆಗೆ ಭಾರತ ತಂಡವು ಸೋಲುವುದಿಲ್ಲ ಮತ್ತು ಈತನು ನಿವೃತ್ತಿ ಕೊಟ್ಟರೆ ಭಾರತ ತಂಡವು ಸುಲಭವಾಗಿ ಸೋಲುತ್ತೆ. ಹೌದು, ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ತಮ್ಮದೇ ಆದ ಕಾಂಟ್ರಿಬ್ಯೂಷನ್ ಕೊಡುತ್ತಾರೆ. ನೋಡಿ, ಬೇಕಾದರೆ ಫೀಲ್ಡಿಂಗ್ನಲ್ಲಿ ಮತ್ತು ಬ್ಯಾಟಿಂಗ್ನಲ್ಲೂ ಕೂಡ ಉತ್ತಮವಾಗಿ ಆಡುತ್ತಾರೆ. ಹೌದು, ಈಗ ಆಡುತ್ತಿರುವ ಯಂಗ್ ಕ್ರಿಕೆಟರ್ಗಳಿಗೆ ವಿರಾಟ್ ಕೊಹ್ಲಿ ಅವರು ಮಾದರಿಯಾಗಿದ್ದಾರೆ ಮತ್ತು ಭಾರತ ತಂಡದಲ್ಲೂ ಕೂಡ ಈತನು ಪ್ರಮುಖ ದಿಗ್ಗಜನಾಗಿದ್ದಾನೆ. ಹೌದು, ಮುಂದಿನ ದಿನಮಾನಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಭಾರತ ತಂಡಕ್ಕೆ ನಿವೃತ್ತಿ ಕೊಟ್ಟರೆ ಇವರ ಒಂದು ಸ್ಥಾನವನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲವೆಂದು ಮಿಚೆಲ್ ಸ್ಟಾರ್ಕ್ ಅವರು ಆಘಾತಕಾರಿ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಮತ್ತು ನಾವು ನೀಡಿದಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.